ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಓಪನ್ ಆಗ್ತಿರುವಂತಹ ಒಂದು IPO ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಕಂಪನಿಯ ಫೈನಾನ್ಷಿಯಲ್ ಹೇಗಿದೆ, ಯಾವ ಉದ್ದೇಶಕ್ಕೆ IPO ತರುತ್ತಿದೆ, ಹಾಗೆ ಶಾರ್ಟ್ ಟರ್ಮ್ ಗೇನ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಇವೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಈ IPO ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೀವು ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು, ಅಪ್ಲೈ ಮಾಡೋದಾ ಅಥವಾ ಬೇಡವಾ ಅಂತ. ನಾನು ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಆ ಕಂಪನಿ ಯಾವುದು ಅಂತ ನೋಡೋದಾದ್ರೆ ಓರಿಯಂಟ್ ಟೆಕ್ನಾಲಜೀಸ್ ಲಿಮಿಟೆಡ್. ಕಂಪನಿ ಹೆಸರು, ಲೋಗೋ ಕೂಡ ಇಲ್ಲಿ ನೋಡಬಹುದು. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡೋದಾದ್ರೆ 1997ರಲ್ಲಿ ಶುರುವಾಗಿರುವಂತಹ ಕಂಪನಿಗೆ ನೋಡಬಹುದು. Orient Technologies Limited is a fast growing IT solutions provider headquartered in Mumbai. ಅಂದ್ರೆ IT solutions ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಒಂದು IT company ಅಂತ ಬೇಕಿದ್ರೆ ಹೇಳ್ಬೋದು. ಈ ಕಂಪನಿ ಯಾವೆಲ್ಲ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ನೀವು ಇಲ್ಲಿ ನೋಡಬಹುದು. IT infrastructure products and solutions include data center solutions and end user computing. Data center ಇತ್ತೀಚೆಗೆ ಬುಸಿಂಗ್ ವರ್ಡ್ ಅಂತಾನೆ ಹೇಳ್ಬೋದು. ಆ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಹಾಗೆ IT enabled services, ITES services include managed services, multi vendor support services, IT facility management services, network operations center services, security services and renewals. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ cloud and data management services ಕೂಡ ಕಂಪನಿ ಪ್ರೊವೈಡ್ ಮಾಡುತ್ತೆ. IT service provider ಅಂತ ಹೇಳ್ಬೋದು ಕಂಪನಿಯನ್ನ. ಜೊತೆಗೆ ಕಂಪನಿ 1997ರಲ್ಲಿ ಶುರುವಾಗಿರೋದ್ರಿಂದ ವೆಲ್ ಎಕ್ಸ್ಪೀರಿಯನ್ಸ್ಡ್ ಕಂಪನಿ ಅಂತ ಹೇಳ್ಬೋದು. ಈಗಾಗಲೇ ಸಾಕಷ್ಟು ವರ್ಷಗಳ ಅನುಭವ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಇರುತ್ತೆ. ಸೊ ಕಂಪನಿ ಕೂಡ ಹೊಸದೇನಲ್ಲ. ಆಸ್ ಆಫ್ now ನೋಡಬಹುದು, 1482 ಪರ್ಮನೆಂಟ್ ಎಂಪ್ಲಾಯೀಸ್ ಇದ್ದಾರೆ. ಇದು ಜೂನ್ 30, 2024ರ ಡೇಟಾ. ನಂತರ ಕಂಪನಿಯ ಫೈನಾನ್ಷಿಯಲ್ಸ್ ಗೆ ಬಂದ್ರೆ ರೆವೆನ್ಯೂ ಪರ್ಫಾರ್ಮೆನ್ಸ್ ನೋಡಬಹುದು. ಲಾಸ್ಟ್ 4 ಇಯರ್ ಡೇಟಾ ಪ್ರೊವೈಡ್ ಮಾಡಿದ್ದಾರೆ. ರೆವೆನ್ಯೂ ನಲ್ಲಿ ನೋಡಬಹುದು, 248, 469, 562, ಈಗ 606. ಕಂಪನಿ ಕನ್ಸಿಸ್ಟೆಂಟ್ ಆಗಿ ರೆವೆನ್ಯೂ ಜಾಸ್ತಿ ಮಾಡ್ಕೊಂಡಿದೆ. ನಂತರ ಪ್ರಾಫಿಟ್ ನೋಡೋದಾದ್ರೆ ಪ್ಯಾಟ್ ನೋಡಬಹುದು, 2021ರಲ್ಲಿ ಬರೀ 13 ಲಕ್ಷ ಇತ್ತು. ನಂತರ 33 ಕೋಟಿ, 38 ಕೋಟಿ, ಈಗ 48 ಕೋಟಿ. ಕಂಪನಿ ಒಳ್ಳೆ ಪ್ರಮಾಣದಲ್ಲಿ ಬಿಸ್ನೆಸ್ ಮಾಡ್ತಾ ಇದೆ, ಒಳ್ಳೆ ಪ್ರಮಾಣದಲ್ಲಿ ಲಾಭವನ್ನು ಕೂಡ ಗಳಿಸ್ತಾ ಇದೆ ಅಂತ ಹೇಳ್ಬೋದು. ರಿಸರ್ವ್ಸ್ ಕೂಡ ಗ್ರೋಯಿಂಗ್ ಮಾಡಲ್ ಇದೆ, ಅದು ಚೆನ್ನಾಗಿದೆ ನೋಡಬಹುದು. ಬಾರೋಯಿಂಗ್ಸ್ ಕೂಡ ಇದೆ, ಅರೌಂಡ್ 5 ಕ್ರೋರ್ ಸಾಲ ಕಂಪನಿಯಲ್ಲಿ ಇದೆ. ಫೈನಾನ್ಷಿಯಲ್ಸ್ ಅನ್ನ ನೋಡಿದ್ರೆ ಖಂಡಿತ ಪಾಸಿಟಿವ್ಸ್ ಇದೆ, ಎಲ್ಲೂ ಕೂಡ ನೆಗೆಟಿವ್ ಪಾಯಿಂಟ್ ಏನಿಲ್ಲ ಕಂಪನಿಯಲ್ಲಿ, ಒಳ್ಳೆ ಪಾಯಿಂಟ್ಸ್ ಇಲ್ಲಿ ಇದೆ ಅಂತಾನೆ ಹೇಳ್ಬೋದು. ನಂತರ ಕಂಪನಿ ಯಾವ ಉದ್ದೇಶವನ್ನ ಇಟ್ಕೊಂಡು IPO ತರ್ತಿದೆ ಅಂತ ನೋಡೋದಾದ್ರೆ, acquisition of office premise at Navi Mumbai situated at units 1201, 1202, ಇದು site numbers respectively, which are situated in Plutonium Business Park. ಅಂದ್ರೆ ನ್ಯಾವಿ ಮುಂಬೈಯಲ್ಲಿ ಆಫೀಸ್ ಪ್ರಿಮೈಸ್ ಅಕ್ವಿಸಿಷನ್ ಮಾಡ್ಲಿಕ್ಕೆ ಕಂಪನಿಗೆ ಫಂಡ್ ಅವಶ್ಯಕತೆ ಇದೆ, ಆ ಒಂದು ಉದ್ದೇಶವನ್ನು ಇಟ್ಕೊಂಡಿದೆ. ಹಾಗೆ funding capital expenditure requirements, capital expenditure ಕೂಡ ಮಾಡ್ತಾ ಇದೆ. ಅದಕ್ಕೆ ಎಲ್ಲೆಲ್ಲಿ ಅಂತ ನೋಡೋದಾದ್ರೆ, purchase of equipment for setting up of network operating center NOC and security operation center SOC, Navi Mumbai. Equipment purchase ಮಾಡಲಿಕ್ಕೆ ಫಂಡಿಂಗ್ ನ ಅವಶ್ಯಕತೆ ಇದೆ. ಹಾಗೆ purchase of equipment and devices to offer device as a service DaaS offering, collectively capital expenditure. ಇದು ಕ್ಯಾಪೆಕ್ಸ್ ಆ ಉದ್ದೇಶವನ್ನ ಇಟ್ಕೊಂಡಿದೆ. General corporate purposes. Overall company ಒಳ್ಳೆ ಉದ್ದೇಶವನ್ನ ಇಟ್ಕೊಂಡಿದೆ. ಕಂಪನಿಯ ಬಿಸ್ನೆಸ್ ಅನ್ನ ಎಕ್ಸ್ಟೆಂಡ್ ಮಾಡಲಿಕ್ಕೆ ಕಂಪನಿಗೆ ಫಂಡ್ ನ ಅವಶ್ಯಕತೆ ಇದೆ. ಹಾಗಾಗಿ IPO ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಕಂಪನಿ ಮಾಡಿದೆ ಅಂತಾನೆ ಹೇಳ್ಬೋದು.
ನಂತರ IPO ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, ಆಗಸ್ಟ್ 21 ಅಂದ್ರೆ ಇವತ್ತು ಓಪನ್ ಆಗುತ್ತೆ, 23ಕ್ಕೆ ಕ್ಲೋಸ್ ಇರುತ್ತೆ. ಫೇಸ್ ವ್ಯಾಲ್ಯೂ ಬಂದು ₹10 ಪರ್ ಶೇರ್ ಇದೆ. ಪ್ರೈಸ್ ಬ್ಯಾಂಡ್ 195ರಿಂದ 206 ರೂಪಾಯಿ ಪರ್ ಶೇರ್ ಇರುತ್ತೆ. ಲಾಟ್ ಸೈಜ್ 72 ಶೇರ್ ಇರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 214 ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ 120 ಕೋಟಿ, OFS 94 ಕೋಟಿ. ಅಂದ್ರೆ OFS ಅಂದ್ರೆ ಈ ಮುಂಚೆ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ OFS ಮೂಲಕ ತಮ್ಮ ಸ್ಟೇಕ್ ಸೇಲ್ ಮಾಡಿ ಎಕ್ಸಿಟ್ ಆಗ್ತಾರೆ. ಅದು ಕಂಪನಿ 120 ಕೋಟಿ ಮೊತ್ತದ ಶೇರುಗಳನ್ನ ಸೇಲ್ ಮಾಡುತ್ತೆ ತನ್ನ ಫಂಡಿಂಗ್ ಅವಶ್ಯಕತೆಗೆ ತಕ್ಕಂತೆ. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. BSE, NSE ಎರಡರಲ್ಲೂ ಲಿಸ್ಟ್ ಆಗ್ತಾ ಇದೆ. ಟೆಂಟೇಟಿವ್ ಶೆಡ್ಯೂಲ್ಗೆ ಬರೋದಾದ್ರೆ, ಅದಕ್ಕಿಂತ ಮೊದಲು ನಾವು ರಿಸರ್ವೇಶನ್ ನೋಡ್ಬೋಣ. ಸೊ ರಿಸರ್ವೇಶನ್ ನೋಡಬಹುದು, QIBಗೆ not more than 50% ಇದೆ. ರಿಟೇಲ್ ಪೋರ್ಷನ್ 35% ಇದೆ. ಒಳ್ಳೆ ಪ್ರಮಾಣದಲ್ಲಿ ರಿಟೇಲ್ಗೂ ಕೂಡ ಇಟ್ಟಿದ್ದಾರೆ. ನಂತರ HNI 15% ಇದೆ. 35% ರಿಟೇಲ್ ಕ್ಯಾಟಗರಿ ಇದೆ. ಅಲಾಟ್ ಆಗುವಂತ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ನಂತರ ಟೆಂಟೇಟಿವ್ ಶೆಡ್ಯೂಲ್ಗೆ ಬಂದ್ರೆ, ಇವತ್ತು ಓಪನ್ ಆಗುತ್ತೆ, ಶುಕ್ರವಾರ ಕ್ಲೋಸ್ ಆಗುತ್ತೆ, ಸೋಮವಾರ ಅಲಾಟ್ಮೆಂಟ್ ಇರುತ್ತೆ. ಇನ್ ಕೇಸ್ ಅಲಾಟ್ ಆಗಿಲ್ಲ ಅಂತಂದ್ರೆ ಮಂಗಳವಾರದಿಂದ ರೀಫಂಡ್ಸ್ ಶುರುವಾಗುತ್ತೆ. ಅಲಾಟ್ ಆದವರಿಗೆ ಮಂಗಳವಾರ ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ ಶೇರ್ಗಳು. ಲಿಸ್ಟಿಂಗ್ ಡೇಟ್ ಬಂದು ಬುಧವಾರ ಇರುತ್ತೆ. ಸೊ ಒಂದು ವಾರದ ಟೈಮ್ ಲೈನ್. ಇವತ್ತು ಓಪನ್ ಆಗಿ ನೆಕ್ಸ್ಟ್ ಬುಧವಾರ ಲಿಸ್ಟಿಂಗ್ ಆಗುತ್ತೆ. ನಂತರ ಲಾಟ್ ಸೈಜ್ಗೆ ಬಂದ್ರೆ, ರಿಟೇಲ್ ಪೋರ್ಷನ್ ಅಲ್ಲಿ ಮಿನಿಮಮ್ ಒಂದು ಲಾಟ್, ಮ್ಯಾಕ್ಸಿಮಮ್ 13 ಲಾಟ್ ಅಪ್ಲೈ ಮಾಡಬಹುದು. ಸೊ ಮಿನಿಮಮ್ 72 ಶೇರ್ಸ್ ಒಂದು ಲಾಟ್ ಅಲ್ಲಿ ₹14,832 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 936 ಶೇರ್ಸ್ ₹1,92,800 ಬೇಕಾಗುತ್ತೆ. ನಂತರ SHNI 14ರಿಂದ 67 ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. ಮ್ಯಾಕ್ಸಿಮಮ್ ₹9,93,744 ಬೇಕಾಗುತ್ತೆ. BHNI 68 lots, 4896 shares, 1,08,576 ಬೇಕಾಗುತ್ತೆ. ನಂತರ ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ನೋಡಬಹುದು, ಅರೌಂಡ್ 98% ಇತ್ತು. ಪೋಸ್ಟ್ ಇಶ್ಯೂ 73% ಆಗುತ್ತೆ. ಅಂದ್ರೆ ಬಿಲೋ 75% ಬಂದ್ಬಿಡುತ್ತೆ. OFS ಬರುವಂತ ಮ್ಯಾಂಡೇಟರಿ ರೂಲ್ ಇರೋದಿಲ್ಲ. ಇನ್ ಕೇಸ್ ಕಂಪನಿ ವಿಶ್ ಮಾಡಿದ್ರೆ ತರಬಹುದು OFS ಅನ್ನ, ಬಟ್ ಮ್ಯಾಂಡೇಟರಿ ಇರೋದಿಲ್ಲ. ಇನ್ ಕೇಸ್ ಅಬೋವ್ 75 ಇದ್ದಾಗ ಮ್ಯಾಂಡೇಟರಿ OFS ಇರುತ್ತೆ, ಕಂಪಲ್ಸರಿ ತರಲೇಬೇಕು, ಸೇಲ್ ಮಾಡಲೇಬೇಕು ಸ್ಟೇಕ್. ಬಟ್ ಬಿಲೋ 75 ಇದ್ದಾಗ ಮ್ಯಾಂಡೇಟರಿ ಏನಿರೋದಿಲ್ಲ. ಬಿಲೋ 75 ಬರುತ್ತೆ. ಹಾಗಾಗಿ OFS ನ ಚಾನ್ಸಸ್ ಏನ್ ಇರೋದಿಲ್ಲ ಮುಂದಿನ ದಿನಗಳಲ್ಲಿ. ಬಟ್ ಕಂಪನಿ ಬಯಸಿದ್ರೆ ಬೇಕಾದ್ರೆ ತರಬಹುದು, ಅದು ಕಂಪನಿಗೆ ಬಿಟ್ಟ ವಿಚಾರ ಆಗಿರುತ್ತೆ. ಒಂದು IT company, interest ಇರಬೇಕಿದ್ರೆ ಸ್ಟಡಿ ಮಾಡಬಹುದು. IT companies ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಳ್ಳೋರು. ಸೊ ನಾನಂತೂ ನಿಮಗೆ ಗೊತ್ತಿದೆ, ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ಯಾವುದೇ IPO video cover ಮಾಡಿದಾಗ್ಲೂ ಕೂಡ IPO ಮೂಲಕನೇ ಲಾಂಗ್ ಟರ್ಮ್ಗೆ ಅಂತ ಪ್ರಿಫರ್ ಮಾಡೋದಿಲ್ಲ. ಒಂದು 3-4 ಕ್ವಾರ್ಟರ್ ಅಥವಾ 5 ಕ್ವಾರ್ಟರ್ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಲಿಕ್ಕೆ ಬಯಸ್ತೀನಿ. ಆ ನಂತರ ಡಿಸಿಷನ್ ತಗೊಳ್ಳಿಕ್ಕೆ ಪ್ರಿಫರ್ ಮಾಡ್ತೇನೆ. ಹಾಗೆ ನಾವು ಲಿಸ್ಟಿಂಗ್ ಗೇನ್ಗೆ ಹೋಗೋದಾದ್ರೆ, ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಎಷ್ಟಿದೆ ಅದು ತುಂಬಾನೇ ಮ್ಯಾಟರ್ ಆಗುತ್ತೆ. ಯಾಕಂದ್ರೆ ಆಲ್ಮೋಸ್ಟ್ ಪ್ರೀಮಿಯಂ ಎಷ್ಟಿರುತ್ತೋ ಅದರ ಆಸುಪಾಸಲ್ಲೇ ಲಿಸ್ಟ್ ಕೂಡ ಆಗ್ತವೆ ಕಂಪನಿಗಳು. ಹಾಗೆ GMP ನೋಡಬಹುದು, ₹30 ಟ್ರೇಡ್ ಆಗ್ತಿದೆ as of now. Issue price ಬಂದು ಅಪ್ಪರ್ ಬ್ಯಾಂಡ್ ₹206 ಇದೆ. 236ಕ್ಕೆ ಲಿಸ್ಟ್ ಆಗುವಂತ ಚಾನ್ಸಸ್ ಆಸ್ ಆಫ್ now ಕಾಣ್ತಾ ಇದೆ. ಇದು ಚೇಂಜ್ ಆಗ್ಬೋದು. ಸೊ ಪರ್ಸೆಂಟೇಜ್ ಅಲ್ಲಿ ನೋಡೋದಾದ್ರೆ 14% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಅಂದ್ರೆ ಇದು ಚೇಂಜ್ ಕೂಡ ಆಗ್ಬೋದು, ಅಂದ್ರೆ ಜಾಸ್ತಿ ಕೂಡ ಆಗ್ಬೋದು ಅಥವಾ ಕಡಿಮೆ ಕೂಡ ಆಗ್ಬೋದು. ಎಲ್ಲನೂ ಕೂಡ ಮಾರ್ಕೆಟ್ ಸೆಂಟಿಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಆಸ್ ಆಫ್ now 14% premium ನೋಡ್ಲಿಕ್ಕೆ ಸಿಗ್ತಾ ಇದೆ. ನಾನಂತೂ ಒಂದು ಟಾರ್ಗೆಟ್ ಅನ್ನ ಹಾಕೊಂಡಿರ್ತೀನಿ 25%. ಅದಕ್ಕಿಂತ ಒಳಗಡೆ ಇದ್ದಾಗ ಅಪ್ಲೈ ಮಾಡೋದಿಲ್ಲ, ಅದಕ್ಕಿಂತ ಅಬೋವ್ ಇದ್ರೆ ಅಪ್ಲೈ ಮಾಡ್ತೀನಿ. ಇಲ್ಲಿ ನಮ್ಮ ಟಾರ್ಗೆಟ್ ಬ್ಯಾಂಡ್ ಅನ್ನ ರೀಚ್ ಮಾಡಿಲ್ಲ ಅಂತ ಹೇಳ್ಬೋದು. ಬಟ್ ಇನ್ನು ಟೈಮ್ ಇದೆ, ನಾಳೆನೂ ಕೂಡ ಟೈಮ್ ಇರುತ್ತೆ, ನಾಡಿದ್ದು ಕೂಡ ಟೈಮ್ ಇರುತ್ತೆ.
ನಾಡಿದ್ದು ಒಂದ್ಸಲ ಪ್ರೀಮಿಯಂ ಅನ್ನು ನೋಡಿ, ಇನ್ ಕೇಸ್ ಏನಾದರೂ ಜಂಪ್ ಆಗಿದ್ರೆ ಅಪ್ಲೈ ಮಾಡುವಂತ ನಿರ್ಧಾರವನ್ನ ನಾನು ಮಾಡ್ತೀನಿ. ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಆಫ್ now 14% ಇದೆ. ಯಾಕೆ ನಾನು 25% ಟಾರ್ಗೆಟ್ ಇಟ್ಕೊಳ್ತೀನಿ ಅಂತಂದ್ರೆ, ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಏನಾದರೂ ನೆಗೆಟಿವ್ ಸೆಂಟಿಮೆಂಟ್ ಕಂಡು ಬಂದ್ರೆ ಅಂತ ಸಂದರ್ಭದಲ್ಲಿ, ಅಂದ್ರೆ ಲಿಸ್ಟಿಂಗ್ ಟೈಮಲ್ಲಿ ವೈಪ್ ಔಟ್ ಆಗುವಂತ ಚಾನ್ಸಸ್ ಇರುತ್ತೆ. ಮ್ಯೂಟೆಡ್ ಲಿಸ್ಟಿಂಗ್ ಆಗ್ಬೋದು ಅಥವಾ ಇಶ್ಯೂ ಪ್ರೈಸ್ ಗಿಂತ ಕೆಳಗಡೆ ಕೂಡ ಲಿಸ್ಟಿಂಗ್ ಆಗ್ಬೋದು. ಅಂತ ಸಂದರ್ಭದಲ್ಲಿ ನಮಗೆ ಲಾಸ್ ಆಗುತ್ತೆ. ಹಾಗಾಗಿ ಅಟ್ಲೀಸ್ಟ್ 25 ಟಾರ್ಗೆಟ್ ಇಟ್ಕೊಂಡಿದ್ರೆ, ನಿನ್ನೆ ಕೂಡ ನಾವು ನೋಡಿದ್ವಿ ಒಂದು IPO the listing, Saraswati sari depot, 25% premium ಇತ್ತು, ಬಟ್ ಲಿಸ್ಟ್ ಆಗಿದ್ದು 21%ಗೆ. ಈ ರೀತಿ ವ್ಯತ್ಯಾಸಗಳಾಗುತ್ತೆ. ಹಾಗಾಗಿ ನಾನು ಯೂಶಲಿ ಒಂದು ತಂಬ್ ರೂಲ್ ಮಾಡ್ಕೊಂಡಿದ್ದೀನಿ, 25% ಅಂತ ಅಷ್ಟೇ. ಇದೇನು ಎಲ್ಲೂ ಬರ್ದಿಟ್ಟಿರೋ ರೂಲ್ಸ್ ಅಲ್ಲ, ನಮಗೆ ನಾವೇ ಹಾಕೊಂಡಿರುವಂತ ಕಟ್ಟುಪಾಡು ಅಂತಾನೆ ಹೇಳ್ಬೋದು ಇದನ್ನ. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡೆಸಿಷನ್ ತಗೊಳ್ಬೋದು. ಹಾಗೆ ತುಂಬಾ ಜನ ಕಮೆಂಟ್ ಕೂಡ ಮಾಡ್ತೀರಿ, IPO ಬಗ್ಗೆ ವಿಡಿಯೋ ಮಾಡಿದಾಗ ಎಲ್ಲ IPOಗಳಿಗೂ ಅಪ್ಲೈ ಮಾಡ್ತೀವಿ, ಬಟ್ ಅಲಾಟ್ ಅಂತೂ ಆಗೋದಿಲ್ಲ ಅಂತ. ಖಂಡಿತ ನನ್ನ ಕತೆ ಕೂಡ ಸೇಮ್. ಒಳ್ಳೆ IPOಗಳಿಗೆ ಎಲ್ಲವಕ್ಕೂ ಕೂಡ ಅಪ್ಲೈ ಮಾಡ್ತೀನಿ, ಬಟ್ ಇತ್ತೀಚೆಗಂತೂ ಒಂದೇ ಒಂದು IPO allot ಆಗಿಲ್ಲ. ಸೊ ಪ್ರಯತ್ನ ಮಾಡ್ತಾ ಇರಬೇಕು ಅಷ್ಟೇ ನಮ್ಮ ಕೈಲಿರೋದು. ಯಾಕಂದ್ರೆ ಇದು ಪ್ಯೂರ್ ಲಾಟ್ರಿ ಬೇಸಿಸ್ ಅಲ್ಲಿ ಸೆಲೆಕ್ಷನ್ ನಡೆಯುತ್ತೆ. ಸೊ ಹಾಗಾಗಿ ಅದೃಷ್ಟ ಇರಬೇಕು ಅಲಾಟ್ ಆಗ್ಲಿಕ್ಕೂ ಕೂಡ ಅಂತ ಹೇಳ್ಬೋದು. ನೋಡೋಣ, ಪ್ರಯತ್ನ ಪಡ್ತಿರೋಣ. ಇವತ್ತಲ್ಲ ನಾಳೆ ಒಂದಲ್ಲ ಒಂದು ಅಲಾಟ್ ಆದೇ ಆಗುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನ. ಜೊತೆಗೆ ನಾಳೆ ನಾಡ್ದು ಕೂಡ ಅಬ್ಸರ್ವ್ ಮಾಡಿ ಪ್ರೀಮಿಯಂ ಎಷ್ಟಿರುತ್ತೆ ಅಂತ. ಆನಂತರ ಬೇಕಿದ್ರೆ ಅಪ್ಲೈ ಮಾಡ್ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ಬೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.